Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಗಾಸಿಪ್ಸ್ ನಮಗೆ ಫೀಲ್ ಆಗುತ್ತೆ, ಯಾರಾದರೂ ನಮ್ಮ ಬಗ್ಗೆ ಎಲ್ಲಾದರೂ ಮಾತಾಡ್ತಾ ಇದ್ದರೆ ಅಥವಾ ನಮ್ಗನ್ಸುತ್ ಅನ್ನಿಸ್ತಾ ಇದೆ ಯಾರೋ ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇರುವಂಥದ್ದು, ಅಥವಾ ನನ್ನ ಬಗ್ಗೆ gossip ಮಾಡ್ತಾ ಇದ್ದಾರೆ, ಅಥವಾ ನನ್ನ ಬಗ್ಗೆನೇ ಟಾಪಿಕ್ನ ತೊಗೊಂಡು ಏನೇನೋ ವಿಚಾರಗಳನ್ನು ಮಾತಾಡ್ತಾ ಇರ್ತಾರೆ. ಇದರಿಂದ ನನಗೇನಾದರೂ ಎಫೆಕ್ಟ್ ಆಗುತ್ತಾ? ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಯಾರೇ ಆದರೂ ಅಷ್ಟೇ ನೆಗೆಟಿವ್ ಥಾಟ್ ಇಟ್ಕೊಂಡು, ನೆಗೆಟಿವ್ ವೈಬ್ಸ್ ಇಟ್ಕೊಂಡು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ, ಅಥವಾ gossip ಮಾಡ್ತಾ ಇದ್ದಾರೆ ಅಂತ ಹೇಳೋದಾದರೆ, ಇದರಿಂದ ನಿಮ್ಮ ಹೆಲ್ತ್ ಇಶ್ಯೂಸ್ ಆಗಿರಬಹುದು, ಅಥವಾ ನಿಮಗೆ ತುಂಬ ಜನ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು, ನಿಮ್ಮ ಅವ್ರಿಗೆ ತುಂಬ ತಲೆನೋವು ಬರುವಂಥದ್ದು ಅಥವಾ ಹೊಟ್ಟೆ ನೋವು ಬರುವಂಥದ್ದು, ಅನ್ಈಸಿ ಫೀಲ್ ಆಗ್ತಾ ಇರುವಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಅದು ಅರ್ಥನೂ ಆಗ್ತಾ ಇರುತ್ತೆ ನಮಗೆ, ಹೌದು ನಮಗೆ ಈ ಥರ ಆಗ್ತಾ ಇದೆ, ಯಾರೋ ಏನೋ ತಪ್ಪಾಗಿ ಮಾತಾಡಿರ್ಬೋದು, ಇದರಿಂದ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ನಾವು ಬಿಕ್ಲಿಸ್ತಾ ಇದ್ದೀವಿ ಅಂತಂದರೆ ಮನೆಯಲ್ಲಿ ಹೇಳ್ತಾರೆ ಯಾರೋ ನೆನೆಸ್ಕೊತಾ ಇರ್ತಾರೆ ನಿನ್ನನ್ನು ಅಂತ ಅಂದ್ಬಿಟ್ಟು. ಅಥವಾ ನಮಗೆ ನೆತ್ತಿಗೆ ಏರ್ತು ನೀರು ಕುಡಿಬೇಕಾದ್ರೆ, ಊಟ ಮಾಡಬೇಕಾದ್ರೆ ಅಂತಂದರೆ ಒಬ್ಬೊಬ್ರು ಹೇಳ್ತಾರೆ ಯಾರೋ ನೆನೆಸ್ಕೊತಾ ಇದ್ದಾರೆ ಅದಕ್ಕೆ ಈ ಥರ ಆಗುತ್ತೆ ಅಂತ, ಒಬ್ಬೊಬ್ರು ಅಂತಾರೆ ಇಲ್ಲ ಯಾರೋ ಬೈಕೊಂತಾ ಇರ್ತಾರೆ ನಿನ್ನ, ಅದಕ್ಕೋಸ್ಕರ ನಿಂಗೆ ಈ ಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಹೌದು, ಈ ಥರ ಎಲ್ಲ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಹೇಳ್ತಾ ಇರುವಂಥದ್ದು, ಯಾರಾದರೂ ನಿಮ್ಮ ಬೆನ್ನ ಹಿಂದ್ಗಡೆ ಮಾತಾಡ್ಕೊತಾ ಇದ್ದಾರೆ, ನಿಮ್ಮ ಬೆನ್ನ ಹಿಂದ್ಗಡೆ ನಿಮ್ಮ ಬಗ್ಗೆ gossip ನ ಮಾಡ್ತಾ ಇದ್ದಾರೆ, ಅದರಿಂದ ನಿಮಗೆ ಎಫೆಕ್ಟ್ ಆಗಬಾರ್ದು ಅಂತ ಅನ್ನೋದಾದರೆ ಏನು ಮಾಡಬೇಕು? ಎಫೆಕ್ಟ್ ಆದರೆ ಏನೇನೆಲ್ಲ ಆಗುತ್ತೆ ಅಂತ ಗೊತ್ತು. ನಿಮ್ಮ ನಿಮಗೇ ಮೂಡ್ ಸ್ವಿಂಗ್ ಆಗುವಂಥದ್ದು, ನಿಮ್ಮದೇನೋ ಒಳ್ಳೆ ಕೆಲಸ ನಡೀತಾ ಇರುತ್ತೆ, ಅವರಿಂದ ನಮಗೆ ಪ್ರಾಬ್ಲಮ್ ಆಗುವಂಥದ್ದು, ಸೊ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಇದಕ್ಕೇನಾದರೂ ಸಿಂಪಲ್ಲಾಗಿ ರೆಮಿಡಿ ಇದೆಯಾ ಅಂತ ಹೇಳೋದಾದರೆ ಖಂಡಿತವಾಗ್ಲೂ ತುಂಬಾ ಸಿಂಪಲ್ ಆಗಿರುವಂತಹ ರೆಮಿಡಿ ಇದೆ. ಇದನ್ನು ನೀವು ಯಾ ಎಲ್ಲಿ ಪ್ರಾಕ್ಟೀಸ್ನ ಮಾಡಬೇಕು, ಎಲ್ಲಿವರೆಗೂ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ದಿನ ಮಾಡಬೇಕು ಅಂತಲೂ ಸಹ ನಾನು ನಿಮಗೆ ಹೇಳ್ತೀನಿ. ಫಸ್ಟು ಮನೆಯಲ್ಲಿ ಲವಂಗ ಇದ್ದೇ ಇರುತ್ತೆ, ಲವಂಗನ ತಗೊಳ್ಳಿ, ಏಳು ಲವಂಗನ ತಗೊಳ್ಳಿ. ಏಳು ಲವಂಗನ ತಗೊಂಡು ಅದನ್ನೇನು ಮಾಡಬೇಕಂತ ಅಂದರೆ ನೀವು ಬರ್ನ್ ಮಾಡಬೇಕಾಗತ್ತೆ. ಹೌದು, ಸುಟ್ಟಾಕಬೇಕು. ಏಳು ಲವಂಗನ ತಗೊಂಡು ಅದನ್ನು ಸುಡಬೇಕು. ಯಾವ ಸಂದರ್ಭದಲ್ಲಿ ಸುಡಬೇಕು ಅಂತ ಅನ್ನೋದಾದರೆ, ಸೂರ್ಯ ಸನ್ಸೆಟ್ ಆದ ನಂತರ ನೀವು ಈ ಕ್ರಿಯೆಯನ್ನು ಮಾಡುವಂಥದ್ದು. ಯಾವ ದಿನ? ಶನಿವಾರ ಮಾಡಬೇಕಾಗಿರುತ್ತೆ ನೀವು. ಸೊ ಶನಿವಾರ ಸೂರ್ಯಾಸ್ತದ ನಂತರ ನೀವೇನು ಮಾಡಬೇಕು, ಒಂದು ಏಳು ಕ್ಲೇವ್ಸ್ನ ತಗೊಂಡು ಅಥವಾ ಲವಂಗನ ತಗೊಂಡು ನೀವು ಅದನ್ನು ಸುಡಬೇಕು. ಸುಟ್ಟ ನಂತರ ಅದನ್ನು ಫ್ಲೆಶ್ ಮಾಡಿಬಿಡಬೇಕು. ಸೊ ಮಾಡಬೇಕಾದ್ರೆ ಏನು ಮಾಡಬೇಕು, ಅದು ತುಂಬಾ ಇಂಪಾರ್ಟೆಂಟು. ನೀವು ಆ ಕ್ರಿಯೆಯನ್ನು ಮಾಡಬೇಕಾದ್ರೆ ನೀವು ಹೇಳ್ಕೋಬೇಕು, ಯಾರು ಈ ಥರ ನನಗೆ gossip ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಅಥವಾ ನನ್ನ ಹಿಂದೆ ಯಾರು ಮಾತಾಡ್ಕೊತಾ ಇದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಅವ್ರ ಮಾತುಗಳು ನನಗೆ ಎಫೆಕ್ಟ್ ಆಗದಲೇ ಇರಲಿ, ಅವರು ಮಾತಾಡಬೇಕಾಗೆ ಮಾತಾಡಬೇಕಾದ್ರೆ ಇರುವಂತಹ ನೆಗೆಟಿವ್ ಥಾಟ್ಸ್ ಏನಿದೆ ಅವ್ರದ್ದು ಅಥವಾ ನೆಗೆಟಿವ್ ವೈಬ್ಸ್ ಏನಿದೆ ಅದು ನನ್ನವರೆಗೂ ತಲುಪಬಾರ್ದು, ಈ ಥರ ಅಂದ್ಕೊಂಡು ನೀವು ಅದನ್ನು ಸುಡುವಂತಹ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಏನಾಗುತ್ತೆ?
ನಿಮಗೆ ಯಾವುದೇ ಥರದ ಅವರಿಂದ ನೆಗೆಟಿವಿಟಿ ನೆಗೆಟಿವ್ ಎನರ್ಜಿ ಬರೋದಿರುತ್ತೋ ಅವರು gossip ಮಾಡೋದ್ರಿಂದ ಅದು ನಿಮ್ಮ ಹತ್ರ ಬರೋದಿಲ್ಲ. ಇನ್ನೂ ಒಂದು, ಈ ಬರ್ದಲೇ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಮೂಡ್ ಸ್ವಿಂಗ್ ಆಗುವಂಥದ್ದು, ಇರಿಟೇಟ್ ಆಗುವಂಥದ್ದು, ಇನ್ನರ್ ಫೀಲಿಂಗ್ನಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಅನ್ನೋದು, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಅಥವಾ ಹೆಲ್ತ್ ಇಶ್ಯೂಸ್ ಅರೈಸ್ ಆಗುವಂಥದ್ದು, ಚಿಕ್ಕ ಪುಟ್ಟದೇನೆ ಆದರೆ ಅರೈಸ್ ಆಗುವಂಥದ್ದು, ಈ ಥರ ಏನೇನೆಲ್ಲ ಆಗ್ತಾ ಇರುತ್ತೋ ಅದೆಲ್ಲ ಸ್ಟಾಪ್ ಆಗ್ತಾ ಬರುತ್ತೆ. ಸೊ ಪ್ರತಿ ಸ್ಯಾಟರ್ಡೆ ಶನಿವಾರದೊತ್ತು ಇದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ, ಖಂಡಿತವಾಗ್ಲೂ ಇದರಿಂದ ನಿಮಗೆ ಒಳ್ಳೆಯದಾಗುವಂಥದ್ದು. ತುಂಬಾ ಚಿಕ್ಕ ಚಿಕ್ಕ ರೆಮಿಡಿಗಳು ಫಾಲೋ ಮಾಡಬೇಕು. ಫಾಲೋ ಮಾಡೋದ್ರಿಂದ ನಿಮಗೆ ಪ್ರಾಬ್ಲಮ್ಗಳು ಇವತ್ತಿನ ದಿನ ಇದು ಜಾಸ್ತಿ ಆಗೋಗ್ಬಿಟ್ಟಿದೆ ಎಲ್ಲರ ಜೀವನದಲ್ಲೂ. ಬೇರೆಯವ್ರ ಬಗ್ಗೆ gossip ಮಾಡುವಂಥದ್ದು ತುಂಬಾ ಜಾಸ್ತಿ ಆಗೋಗಿದೆ. ಅದು ಪಾಸಿಟಿವ್ ಆಗಿ ಆಗಿರಬಹುದು, ನೆಗೆಟಿವ್ ಆಗಿ ಆಗಿರು ಆಗಿರಬಹುದು. ನೆಗೆ ಪಾಸಿಟಿವ್ ಆದರೆ ನಿಮ್ಮ ಹತ್ರ ಬಂದು ಸೇರುತ್ತೆ, ನೆಗೆಟಿವ್ ಆಗ್ತಾ ಇದೆ ಅಂತಂದರೆ ಅದು ನಿಮ್ಮ ಹತ್ರ ಸೇರಬಾರ್ದಂತ ಅಂದರೆ ನಾನು ಹೇಳಿರುವಂತಹ ರೆಮಿಡಿಯನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.